Ballari ನಗರದಲ್ಲಿ ಫ್ಲೆಕ್ಸ್ ಮತ್ತು ಬ್ಯಾನರ್ ಕಟ್ಟುವ ವಿಚಾರದಲ್ಲಿ ಎರಡು ರಾಜಕೀಯ ಗುಂಪುಗಳ ನಡುವೆ ನಡೆದ ಸಂಘರ್ಷ ದೊಡ್ಡ ಮಟ್ಟದ ಗಲಭೆಗೆ ಕಾರಣವಾಗಿತ್ತು. ಗಲಾಟೆ ವೇಳೆ ಗುಂಡಿನ ದಾಳಿಗೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋಗಿದ್ದ. ಈ ಘಟನೆ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಹಾಗೂ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ನಡುವೆ ದೊಡ್ಡ ದ್ವೇಷಕ್ಕೆ ಕಾರಣವಾಗಿದೆ. ನನ್ನ ಕೊಲೆಗೆ ಭರತ್ ರೆಡ್ಡಿ ಯತ್ನಿಸಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ರೊಚ್ಚಿಗೆದ್ದಿದ್ರು. ಸಮಾವೇಶ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಡೆತ್ತಿದ್ರು. ಇದೀಗ ಈ ಘಟನೆ ಮರೆಯುವ ಮುನ್ನವೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲುಗೆ ಸೇರಿದ ಮಾಡೆಲ್ ಹೌಸ್ಗೆ ಬೆಂಕಿ ಬಿದ್ದಿದೆ. ಈ ಮಾಡೆಲ್ ಹೌಸ್ ಶ್ರೀರಾಮುಲು ಹಾಗೂ ಜನಾರ್ದನ್ ರೆಡ್ಡಿ ಇಬ್ಬರ ಹೆಸರಿನಲ್ಲಿದ್ದು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಮಾಡಲಾಗಿದೆ. ಈ ಹೌಸ್ ಒಟ್ಟು ನೂರ ಒಂಬತ್ತು ಎಕರೆ ಟೋಟಲ್ನ ಜಿ ಸ್ಕ್ವೇರ್ ಹೊಂದಿದೆ. ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚುತ್ತಿರುವುದನ್ನು ಗಮನಿಸಿದ ಕೆಲವರು ಕಿಡಿಗೇಡಿಗಳನ್ನು ಬೆನ್ನಟ್ಟಿ ಹಿಡಿಯಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕಿಡಿಗೇಡಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ ಘಟನೆ ಬಳಿಕ ಬಳ್ಳಾರಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಮಾಡೆಲ್ ಹೌಸ್ಗೆ ಪೆಟ್ರೋಲ್ ಡೀಸೆಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಬೆಂಬಲಿಗರೇ ಇದನ್ನ ಮಾಡಿರುವುದು ಎಂದು ಆರೋಪಿಸಲಾಗಿದೆ. ಈ ವಿಚಾರಕ್ಕೆ ಸೋಮಶೇಖರ್ ರೆಡ್ಡಿ ರೊಚ್ಚಿಗೆದ್ದಿದ್ದಾರೆ.
ನೋಡಿ, ಇದು ಸಾಯಂಕಾಲ ಟೈಮ್ ನಲ್ಲಿ ಬಂದು ಏನು ಪುಡಾರಿಗಳು ಅಂದ್ರೆ ಏನು ಭರತ್ ರೆಡ್ಡಿ ಫಾಲೋವರ್ಸ್ ಅಂತ ಹೇಳ್ತಾ ಇದ್ದಾರೆ ಜನ, ಅವರೇ ಬಂದು ಈ ಪೆಟ್ರೋಲ್ ಹಾಕಿ ಕಂಪ್ಲೀಟ್ ನಮ್ಮ ಏನು ಮಾಡೆಲ್ ಹೌಸ್ ಅಂತ ಏನ್ ಏನ್ ನಾವು ಕರಿತೀವೋ ಇದನ್ನ ಇಡೀ ಲೇಔಟ್ ಅಲ್ಲಿ ಇದೇ ತರ ಹೌಸಸ್ ಬರ್ತಾವೆ ಅಂತ ಹೇಳಿ ಜನಕ್ಕೆ ತೋರಿಸ್ಲಿಕ್ಕೆ ಇದು ಒಂದು ಹೌಸ್ ಬಹಳ ಖರ್ಚು ಮಾಡಿ ವಿತ್ ಫರ್ನಿಚರ್ ಎಲ್ಲ ಇತ್ತು. ಕಂಪ್ಲೀಟ್ ಮನೆಗೆ ಏನ್ ಬೇಕೋ ಅವೆಲ್ಲ ಇದರಲ್ಲಿ ಇದ್ವು. ಇದನ್ನ ಪೆಟ್ರೋಲ್ ಹಾಕಿ ಕಂಪ್ಲೀಟ್ ಸುಟ್ಬಿಟ್ಟಿದ್ದಾರೆ.
ಒಳಗಡೆ ಗ್ಲಾಸ್ ಹೊಡೆದು ಒಳಗಡೆ ಬಂದ
ಕಂಪ್ಲೀಟ್ ಗ್ಲಾಸಸ್ ಡೋರ್ಗಳು ಗ್ಲಾಸ್ ಡೋರ್ಸ್ ಇದ್ವು, ಎಲ್ಲ ಗ್ಲಾಸ್ ಡೋರ್ಸ್ ನೆಲ್ಲ ಹೊಡೆದಾಕಿ ದೊಡ್ಡ ದೊಡ್ಡ ನಮ್ಮ ವಿಂಡೋಸ್ ಇದ್ವು, ಗ್ಲಾಸ್ ವಿಂಡೋಸ್ ಅದನ್ನ ಹೊಡೆದಾಕಿ ಒಳಗ್ ಬಂದಿದ್ದಾರೆ. ಬಂದು ಕಂಪ್ಲೀಟ್ ಪೆಟ್ರೋಲ್ ಹಾಕಿ ಸುಟ್ಬಿಟ್ಟಿದ್ದಾರೆ.
ಏನ್ ಏನ್ ಉದ್ದೇಶ ಏನ್ ಸರ್?
ಉದ್ದೇಶ ಅಂತಂದ್ರೆ ಈಗಾಗ್ಲೇ ಒಂದನೇ ತಾರೀಕು ನಮ್ಮ ಭರತ್ ರೆಡ್ಡಿ ಏನ್ ಬಳ್ಳಾರಿ ನಗರದ ಶಾಸಕರಾದಂತವರು ನನ್ನ ಸಹನೆ ನಾನೇನ ಕಡಿಮೆ ಮಾಡ್ಕೊಂಡ್ರೆ ಬಳ್ಳಾರಿನೇ ಭಸ್ಮ ಆಗುತ್ತಂತ ಒಂದು ಮಾತು ಹೇಳಿದ್ದ. ಆಮೇಲೆ ಐದ್ ನಿಮಿಷ ಟೈಮ್ ಕೊಟ್ರೆ ನಾನು ಜನಾರ್ದನ್ ರೆಡ್ಡಿ ಮನೆನೇ ಸುಟ್ಬಿಡ್ತೀನಿ ಅಂತ ಹೇಳಿದ್ದ. ಈಗ ಜನಾರ್ದನ್ ರೆಡ್ಡಿ ಮನೆ ಸುಟ್ಲಿಕ್ಕೆ ಆಗ್ಲಿಲ್ಲ, ಬಳ್ಳಾರಿನೇ ಭಸ್ಮ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗಿ ಭಸ್ಮಾಸುರ ಭರತ್ ರೆಡ್ಡಿ ನಮ್ಮ ಮಾಡೆಲ್ ಹೌಸ್ ನ ಇವತ್ತು ಸುಡ್ಸಿದ್ದಾನೆ. ಆಗ್ಲಿ, ಸುಡ್ಸ್ಲಿ, ಪರವಾಗಿಲ್ಲ, ಬಟ್ ದೇವರಿದ್ದಾರೆ. ಆಮೇಲೆ ನಾನು ಎಸ್ ಪಿ ಮೇಡಮ್ ಕೂಡ ನಾನು ಹೇಳಿದ್ದೀನಿ, ಇದು ಬಹಳ ಇನ್ನ ಹುಷಾರಾಗಿ ಇರಬೇಕು ಅಂತ ನಾನು ಹೇಳಲಿಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ದೂರ ಏನ ಕೊಡ್ತೀರಾ ಸರ್?
ದೂರ್ ಕೊಡ್ತೀವಿ ನಾವು ಎಸ್ ಪಿ ಮೇಡಮ್ ಆಲ್ರೆಡಿ
ಇಲ್ಲ, ಯಾರು ಯಾರಾದ್ರೂ ಇದು ಹುಡುಗ ಸಸ್ಪೆಕ್ಟ್ ಮಾಡಿದ್ರೆ ಸರ್?
ಎಲ್ಲ ಫೋಟೋ ಫೋಟೋ ಬಂದಿದೆಲ್ಲ, ಆ ಫೋಟೋನೇ ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ.
ಅದೇ ಸರ್. ಇಲ್ಲ, ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಇದಾಗಿದೆ ಸರ್, ಎಲ್ಲ ಸರಿಯಾಗಿದೆ.
ಸಿ ಸಿ ಕ್ಯಾಮ್ರಾ ಇಲ್ಲ ಇಲ್ಲಿ.
ವಾಕಿಂಗ್ ಮಾಡೋರು ಫೋಟೋ
ಇವನು
ಹುಡುಗ ಅಲ್ಲಿದ್ದ ಸರ್ ಆ ಟೈಮಲ್ಲಿ?
ಹಾ ಹೌದು, ಇವನಿದ್ದ.
ಓಡೋಗೇನ್ ಸರ್ ಇದು?
ಹಾ, ಓಡು ಓಡೋಗಿದ್ದು.
ಈಗ ದೂ- ದೂರ ಏನ ಕೊಡ್ತಾ ಇದ್ದಾರೆ ಸರ್? ದೂರ ಏನು
ದೂರ್ ಕೊಡ್ತೀವಿ, ದೂರ್ ಕೊಡ್ತೀವಿ, ನೂರಕ್ಕೆ ನೂರು ಪರ್ಸೆಂಟ್ ಕೊಡ್ತೀವಿ.
ಈಗ ಜನಾರ್ದನ್ ರೆಡ್ಡಿ ಸರ್ ಅವರು ಬರ್ತಾ ಇದ್ದಾರೆ ಸರ್.
ಅಲ್ಲ, ಬೆಂಗಳೂರಲ್ಲಿ ಇದ್ದಾರೆ.
ಸ್ವಲ್ಪ ಫೋಟೋ ತೋರಿಸಿ ಸರ್ ಅವ್ನು ಅವ್ರದ್ದು.
ಎಷ್ಟು ಎಷ್ಟು ಖರ್ಚು ಒಂದು ಮಾಡಲ್ ಹೌಸ್ ಎಷ್ಟು ಖರ್ಚಾಗುತ್ತೆ?
ಮಾಡೆಲ್ ಹೌಸ್ಗೆ ಮೂರು ಮೂರರಿಂದ ಐದು ಕೋಟಿವರೆಗೆ ಖರ್ಚಾಗುತ್ತೆ.
ಒಂದು ಮಾಡಲ್ ಹೌಸ್.
ಒಂದು ಮಾಡೆಲ್ ಹೌಸ್ ಮೂರರಿಂದ ಐದು ಕೋಟಿವರೆಗೆ ಖರ್ಚು ಮಾಡಿ ಕಟ್ಟಿದ್ವಿ ಮನೆ. ಎಲ್ಲ ಕಂಪ್ಲೀಟ್ ಟೀಕೆ, ಎಲ್ಲ ಟೀಕು.
ಆ, ಬಳ್ಳಾರಿ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ಒಂದು ಜಿ ಸ್ಕ್ವೇರ್ ಅನ್ನೋ ಒಂದು ಲೇಔಟ್ ಏನಿದೆ, ಅಲ್ಲಿದ್ದಂತಹ ಜನಾರ್ದನ್ ರೆಡ್ಡಿ ಅವರಿಗೆ ಸಂಬಂಧಿಸಿದಂತಹ ಒಂದು ಮಾಡೆಲ್ ಹೌಸ್ ಅಂತ ಏನು ಹೇಳ್ತಾ ಇದ್ದಾರೆ, ಅಲ್ಲಿ ಬೆಂಕಿ ಬಿದ್ದಿರುವಂತಹ ಘಟನೆ ನಡೆದಿದೆ. ಪ್ರೈಮಾ ಫೇಸಿ ನಮಗೆ ಅದರ ಬಗ್ಗೆ ಯಾವುದು ಲೀಡ್ಗಳು ಸೋಫಾರ್ ಇಲ್ಲ, ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ. ಬಟ್ ಬಳ್ಳಾರಿ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಈ ಕುರಿತು ಈಗ ಈಗ ಯಾವ ದೂರು ಕೂಡ ನಮಗೆ ರಿಸೀವ್ ಆಗಿಲ್ಲ. ದೂರು ರಿಸೀವ್ ಆದ ತಕ್ಷಣ ನಾವು ಅಕಾರ್ಡಿಂಗ್ಲಿ ಯಾವ ಸೆಕ್ಷನ್ಸ್ ಬರುತ್ತೆ ನೋಡಿಕೊಂಡು complaint register, F I R register ಮಾಡ್ಕೊಳ್ಳುವಂಥದ್ದು ಮಾಡ್ತೇವೆ. ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಆಗುತ್ತೆ. ಮತ್ತು ಈಗಾಗಲೇ ನಮ್ಮ ಸೋಕೋ ಟೀಮು ಮತ್ತು ಫೈರ್ ಡಿಪಾರ್ಟ್ಮೆಂಟಿಂದ ಒಂದು ಸರ್ಟಿಫಿಕೇಷನ್ ತೊಗೊಳೋದ್ರ ಬಗ್ಗೆ ಕೂಡ ನಾವು ಟೀಮನ್ನು ಕರೆಸ್ಕೊಂಡಿರುವಂಥದ್ದಿದೆ. ಅವ್ರು ಪ್ರಿಲಿಮಿನರಿ ಅನಾಲಿಸಿಸ್ ಮಾಡಿದ್ದಾರೆ. ಫರ್ದರ್ ಈಗ ಕತ್ಲಿದ್ದಿದ್ರಿಂದ ನಮಗೆ ಇನ್ನೂ ಇನ್ ಡೆಪ್ತ್ ಅನಾಲಿಸಿಸ್ ಆಗಿಲ್ಲ. ನಾಳೆ ಬೆಳಗ್ಗೆ ಮತ್ತೆ ಸೋಕೋ ಟೀಮು, ಫೈರ್ ಟೀಮು ಹೋಗಿ ನಮ್ಮ ಇನ್ವೆಸ್ಟಿಗೇಟಿವ್ ಟೂಮ್ ಟೀಮ್ ಕೂಡ ಇದ್ದು ನಾವು ಆ ಸ್ಪಾಟನ್ನು ಸರಿಯಾಗಿ ಪರಿಶೀಲಿಸ್ತೇವೆ. ಮತ್ತು ಈಗ ಅವ್ರೇನು ನಮಗೆ ಲೀಡ್ ಕೊಡ್ತಾ ಇದ್ದಾರೆ, ಕೆಲವರು ಇದ್ದರು ಮಿಸ್ಕ್ರಿಯೆಂಟ್ಸ್ ಅಂತ ಹೇಳಿ, ಅದನ್ನು ನಾವು ಸೀರಿಯಸ್ ಆಗಿ ತಗೊಂಡು ಆ ಆ್ಯಂಗಲಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿಕೊಂಡು ಕ್ರೈಮ್ ಟೀಮ್ಗಳು ಕೆಲಸ ಮಾಡ್ತಾ ಇದ್ದೇವೆ. ಇದನ್ನು ನಾವು ಸೂಕ್ತವಾಗಿ ತನಿಖೆ ಮಾಡ್ತೇವೆ.
ಇವ್ರ ಡಿಮ್ಯಾಂಡ್ ಏನ್ ಮೇಡಮ್?
ಮೇಡಮ್
ಅವರ ಡಿಮ್ಯಾಂಡ್ ಏನಿಲ್ಲ.
ಪ್ರತಿಭಟನಾಕಾರರ ಡಿಮ್ಯಾಂಡ್?
ಅವರ ಡಿಮ್ಯಾಂಡ್ ಏನಿದೆ ಅಂದರೆ, ಯಾರು ಇದರ ಹಿಂದೆ ಇದ್ದಾರೆ, ಅವರ ಕೈ ಇದೆ ಅನ್ನುವಂಥದ್ದು, ಅಥವಾ ಆರೋಪಿತರು ಯಾರಿದ್ದಾರೆ ಅವರನ್ನ ಬೇಗ ಬಂಧಿಸಿ ಅನ್ನುವಂಥದ್ದು.
ಮೇಡಮ್, ಬಳ್ಳಾರಿ ನಗರದಲ್ಲಿ ಪರಿಣಾಮಕಾರಿಯಾಗಿ ಸ್ವಲ್ಪ ಗಸ್ತು ಮಾಡ್ಬೇಕು ಮೇಡಮ್.
ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೇವೆ. ಎಸ್, ಗಸ್ತು ಮಾಡೋದ್ರ ಬಗ್ಗೆ ನಾವು ಗಮನ ಕೊಡ್ತಾ ಇದ್ದೇವೆ.
ಗಸ್ತದ ಲ್ಯಾಪ್ಸಸ್ ಇದೆ. ಹಾ, ಲ್ಯಾಪ್ಸಸ್ ಇದೆ.
Yes,
ಯಾಕಂದ್ರೆ ಔಟ್ಸ್ಕರ್ಟ್ಸ್ ಅಲ್ಲಿ ಗಾಂಜಾ ಇವುದ್ರದ್ದೆಲ್ಲ ತುಂಬಾ ತೊಂದರೆ ಇದೆ.
okay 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 thank you, thank you, ಆಯ್ತು, thank you.
ಅದ್ರ ಬಗ್ಗೆ ಸ್ವಲ್ಪ ಗಮನ.
ಇದೇ ವಿಚಾರವಾಗಿ ಬಳ್ಳಾರಿಯಲ್ಲಿ ಮತ್ತೆ ಪ್ರತಿಭಟನೆ ಶುರುವಾಗಿದೆ. ರೆಡ್ಡಿ ಬೆಂಬಲಿಗರು ರಸ್ತೆಯಲ್ಲೇ ಕೂತು ಆಕ್ರೋಶಗೊಂಡಿದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಮತ್ತೆ ರೊಚ್ಚಿಗೆದ್ದಿದ್ದಾರೆ.
ಏನೇ ಬರಲಿ, ಏನೇ ಬರಲಿ, ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್.
ಹಾ ಮೇಡಮ್. ಮೇಡಮ್, ಇನ್ವೆಸ್ಟಿಗೇಷನ್ ಮಾಡೋರು ಬೇರೆ ಇರ್ತಾರೆ, ಇವರು ಬೇರೆ ಇರ್ತಾರೆ ಮೇಡಮ್. ಹಾ ಹಾ ಮೇಡಮ್, ಹಾ ಮೇಡಮ್, ಮಾಡಿ ಮೇಡಮ್, ನೀವು ಮಾಡಿ ಮೇಡಮ್. ಇಲ್ಲ, ನಾವು ಶಾಂತಿಯುತವಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಲ್ಲ ಮೇಡಮ್ ಇಲ್ಲಿ. ಇಲ್ಲ ಇಲ್ಲ, ಶಾಂತಿಯುತವಾಗಿ ನಾವು ಮಾಡ್ತಾ ಇದೀವಿ
ಇಲ್ಲಿ ಸಾಕು ಕೊಡಿ, ಎಲ್ಲ ಎಲ್ಲರಿಗೂ ಕೊಡ್ರಿ, ಎಲ್ಲರಿಗೂ ಹಾಕ್ಬೇಕು, ಎಲ್ಲರೂ ಹಾಕ್ಬೇಕು.
ಮೇಡಮ್. ನಮಗೆ ಫೋರ್ ಅವರ್ಸ್ ಬಂದಿದೆ madam. Three to four hours ಕೊಡ್ಬೇಕಂತ ನಮಗೆ ಇನ್ಸ್ಟ್ರಕ್ಷನ್ ಬಂದಿದೆ.
ಒಂದ್ ಎರಡು ನಿಮಿಷ, ಎರಡು ನಿಮಿಷ ಸುಮ್ಮನೆ ಸೈಲೆಂಟ್ ಆಯ್ತು.
ಹಾ ಹಾ ಮೇಡಮ್. ಹಾ ಮೇಡಮ್. ಮೇಡಮ್ ಮೇಡಮ್ ಎರಡು ಕಡೆ ಏನ್ ಮೇಡಮ್, I P S officer
ಸಾರ್ ಒಂದು ಅಣ್ಣ, ಸರ್ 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 ಅಣ್ಣ. ಯಾರು ಬೇರೆ ಕೊಡ್ರಿ.
ಇಲ್ಲ ಮೇಡಮ್, ಬರೋದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್.
ಅಣ್ಣ, ಸರ್ ಒಂದು
ಮಾಡಿದ್ದು ಅವರೇ ಅಂತೇಳಿ ಆರಾಮಾಗಿ ನಮ್ಗೆ ಗೊತ್ತು ಮೇಡಮ್. ಯಾಕಂದ್ರೆ ಆ ಒಂದನೇ ತಾರೀಕು ಗಲಾಟೆಯಲ್ಲಿ ಅವನಿದ್ದಾನೆ, ಮತ್ತೆ ಇದರಲ್ಲಿ ಕೂಡ ಅವನೇ ಇದ್ದಾನೆ. ಹೀಗಾಗಿ ನಮಗೆ ಪೂರ್ತಿ ಕ್ಲಿಯರ್ ಮೇಡಮ್ ಅವರೇ ಅಂತೇಳಿ. ರೆಡಿ ಇದೆ ಮೇಡಮ್, ಇನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಪಾರ್ಟಿ ಆಫೀಸಲ್ಲಿ. ಹಾ ಮೇಡಮ್, ಆಯ್ತು ಮೇಡಮ್, ನೀವು ನಮ್ಗೆ ಶ್ರೀರಾಮುಲು ಸಾರಿಗೆ ಮಾತಾಡಿ ಮೇಡಮ್. ಇಲ್ಲ ಮೇಡಮ್, ಶ್ರೀರಾಮುಲು ಸಾರಿಗೆ ಮಾತಾಡಿ ಮೇಡಮ್, ನೀವು ಶ್ರೀರಾಮುಲು ಸಾರಿಗೆ ಮಾತಾಡಿ. ಮಾತಾಡಿದ ಮೇಲೆ ಅವ್ರು ಏನ್ ನಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದೇ ತರ ಎಲ್ಲ. ಹಾ ಮೇಡಮ್, ಇಲ್ಲ ಮೇಡಮ್, ನೀವು ಮಾತಾಡಿ ಮೇಡಮ್, ಶ್ರೀರಾಮುಲು ಸರ್ ಹತ್ರ ಮಾತಾಡಿ. ಹಾ madam, okay madam, okay madam, okay right madam, right.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
అది ఆఫీస్ కార్డు ఇచ్చేస్తాను. సార్ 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 అవునా సార్? సార్ ఇచ్చినారు సార్, గవర్నమెంట్ స్టేషన్ రూరల్ స్టేషన్లో ఇచ్చినారు సార్. సార్ రైట్ సార్, నేను ఏం లేదు సార్, శ్రీరాములు సార్తో మాట్లాడి మీకు చేస్తాను.
ಬೋಲೋ ಭಾರತ್.